Yoga, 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 yoga.
ನವಾಸನ ಅಥವಾ ನೌಕಾಸನ ಮಾಡುವ ವಿಧಾನ. ಕಾಲುಗಳನ್ನು ನೇರವಾಗಿ ಚಾಚಿ ಕೂತ್ಕೊಳ್ಳಿ. ನಿಮ್ಮ ಪಾದಗಳು ಒಳಮುಖವಾಗಿರಲಿ. ಕಾಲುಗಳು, ಕೈಗಳು, ಭುಜಗಳು ಮತ್ತು ಬೆನ್ನು ನೇರವಾಗಿರುವಂತೆ ಕೂತ್ಕೊಳ್ಳಿ. ಸ್ವಲ್ಪ ಬೆನ್ನಿನ ಭಾಗವನ್ನು ಸೊಂಟದವರೆಗೂ ಹಿಂದಕ್ಕೆ ಬಾಗಿಸುತ್ತಾ ಎರಡೂ ಕಾಲುಗಳನ್ನು ಮೇಲಕ್ಕೆ ಎತ್ತಿ ಸಮತೋಲನ ಕಾಯ್ದುಕೊಳ್ಳಿ. ಎರಡೂ ಕಾಲಿನ ಬೆರಳುಗಳನ್ನು ಎರಡೂ ಕೈಗಳಿಂದ ಹಿಡಿಯಿರಿ. ಮೊಣಕಾಲನ್ನು ಬಗ್ಗಿಸಬೇಡಿ, ನೇರವಾಗಿರಲಿ. ನಿಮ್ಮ ದೃಷ್ಟಿ ನಿಮ್ಮ ಮೂಗಿನ ತುದಿಯ ಮೇಲಿರಲಿ. ದೋಣಿಯ ಆಕಾರದಲ್ಲಿ ನಿಮ್ಮ ದೇಹವನ್ನು ಇಡಿ. ಈ ಆಸನವನ್ನು 4ರಿಂದ 5 ಉಸಿರಾಟಗಳ ಕಾಲ ಮಾಡಬೇಕು. ಸಾಧ್ಯವಾದರೆ 1 ನಿಮಿಷದವರೆಗೂ ಮಾಡಬಹುದು.
Yoga, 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 yoga.